ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರ ಇಲ್ಲಿಯವರೆಗೆ ಆರ್ಥಿಕ ಇಲಾಖೆಯಿಂದ ಅನುಮೋದಿತವಾದಂಥ ಹುದ್ದೆಗಳ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಹುದ್ದೆ, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳನ್ನು ನೀಡಲಾಗಿದೆ ಮತ್ತು ಅನುಮೋದಿತ ದಿನಾಂಕವನ್ನು ತಿಳಿಸ್ತೀನಿ. ಮೊದಲನೇದಾಗಿ PU college ಉಪನ್ಯಾಸಕರು. PU college ಉಪನ್ಯಾಸಕರು, ಇದಕ್ಕೆ ವಿದ್ಯಾರ್ಹತೆ ಬಂದುಬಿಟ್ಟು MA, MSc, M.Com, B.Ed ಆಗಿರಬೇಕು, ಕಂಪಲ್ಸರಿ B.Ed ಆಗಿರಬೇಕು. ಒಟ್ಟು ಹುದ್ದೆಗಳು 804 ಇದೆ. ಇದು ಅನುಮೋದನೆ ನೀಡಿರುವಂಥ ದಿನಾಂಕ 2023 ಜೂನ್ನಲ್ಲಿ. ನಂತರ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರು M.Tech, ಇದಕ್ಕೆ M.Tech ಆಗಿರಬೇಕು. 2000 ಹುದ್ದೆಗಳು, ಇದನ್ನು 2024ರಲ್ಲಿ ಅನುಮೋದನೆ ನೀಡಲಾಗಿದೆ. ನಂತರ ಕ್ರೈಸ್ ವಸತಿ ಶಾಲೆ, ಕ್ರೈಸ್ ವಸತಿ ಶಾಲೆಗಳಂದರೆ ಈ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳು, ಪದವಿಯೊಂದಿಗೆ B.Ed ಆಗಿರಬೇಕು. ಒಟ್ಟು 875, ಇದರಲ್ಲಿ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿದ್ದಾವೆ. 875 ಹುದ್ದೆಗಳಿಗೆ ಅನುಮೋದನೆಯನ್ನು ನೀಡಿದೆ. ಅನುಮೋದನೆ ನೀಡಿದಂಥ ದಿನಾಂಕ ಬಂದುಬಿಟ್ಟು 24, 2024 ಅಕ್ಟೋಬರ್. ನಂತರ ಅಬಕಾರಿ ಉಪನಿರೀಕ್ಷಕರು, ಇದಕ್ಕೆ ಪದವಿ ಆಗಿರಬೇಕು. ESI inspector 268 ಹುದ್ದೆಗಳಿಗೆ ಅನುಮೋದನೆ ನೀಡಿದೆ. 2024 ಅಕ್ಟೋಬರ್ನಲ್ಲಿ ಅನುಮೋದನೆ ನೀಡಿರೋದು. ನಂತರ ಅಬಕಾರಿ ಪೇದೆ PUC ಆಗಿರಬೇಕು, 677 ಹುದ್ದೆಗಳಿದ್ದಾವೆ. ಇದಕ್ಕೂ ಕೂಡ 2024 ಅಕ್ಟೋಬರ್ನಲ್ಲಿ. ಪ್ರಾಥಮಿಕ ಶಾಲಾ ಶಿಕ್ಷಕರು D.Ed B.Ed 16,000, 2024 ನವೆಂಬರ್ನಲ್ಲಿ ನೀಡಿದ್ದಾರೆ ಅನುಮೋದನೆ. ನಂತರ police sub inspector PSI ಪದವಿ 600, 2024 ಏಪ್ರಿಲ್ನಲ್ಲಿ ನೀಡಿದ್ದಾರೆ. ಪೊಲೀಸ್ ಪೇದೆ PC PUC ಆಗಿರಬೇಕು, 400 ಹುದ್ದೆಗಳು, 2024 ಅಕ್ಟೋಬರ್. ಇದರ ಜೊತೆಗೆ SDA ಮತ್ತು FDA ಹುದ್ದೆಗಳು PUC ಮತ್ತು ಡಿಗ್ರಿ ಆಗಿರಬೇಕು. ಇದು 1000 ಹುದ್ದೆಗಳಿದ್ದಾವೆ. ಇದಕ್ಕೂ ಕೂಡ 2024 ಏಪ್ರಿಲ್. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ಸರ್ಕಾರ ಅನುಮೋದನೆ ನೀಡಿರುವಂಥ, ಅಂದರೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ನೀಡಿರುವಂಥ ಪ್ರಮುಖ ಇಲಾಖೆಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳ ಒಂದು ಸಂಪೂರ್ಣವಾದಂಥ ಮಾಹಿತಿ ಇನ್ನೊಮ್ಮೆ ಹೇಳ್ತೇನೆ. PU college ಉಪನ್ಯಾಸಕರು 804, ತಾಂತ್ರಿಕ ಕಾಲೇಜ್ ಉಪನ್ಯಾಸಕರು 200, ಕ್ರೈಸ್ ವಸತಿ ಶಾಲೆಯ ಹುದ್ದೆಗಳು 875, ಅಬಕಾರಿ ಉಪನಿರೀಕ್ಷಕರು 268, ಅಬಕಾರಿ ಪೇದೆ PUC 677, ಪ್ರಾಥಮಿಕ ಶಾಲಾ ಶಿಕ್ಷಕರು D.Ed B.Ed 1600, police sub inspector ಪದವಿ 600, ಪೊಲೀಸ್ ಪೇದೆ 400, 4000, SDC ಮತ್ತು FDC 1000 ಹುದ್ದೆಗಳು. ಒಟ್ಟಾರೆಯಾಗಿ ಇಷ್ಟು ಹುದ್ದೆಗಳಿಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ಕಾರ ಏನು ಮಾಡುತ್ತಪ್ಪ ಅಂದರೆ ಈ ಒಂದು ಹುದ್ದೆಗಳಿಗೆ ನೋಟಿಫಿಕೇಷನನ್ನು ಪ್ರಾರಂಭ ಮಾಡುತ್ತೆ. ಹಾಗಾಗಿ ಈ ಕಾಂಪಿಟೇಷನ್, ಈ ಒಂದು ಎಕ್ಸಾಮ್ಗಳಿಗೆ ಯಾರ್ಯಾರು ಓದ್ತಿದ್ದೀರೋ, ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಿರೋರು ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಒಂದು ಓದನ್ನು ಕಂಟಿನ್ಯೂ ಮಾಡ್ತಾಯಿರಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಯಾವುದೇ ಸಮಯದಲ್ಲಾದರೂ ಇದನ್ನು ನೋಟಿಫಿಕೇಷನ್ ಮಾಡ್ತಾರೆ. ಹಾಗಾಗಿ ಎಲ್ಲರೂ ದಯವಿಟ್ಟು ಎಲ್ಲರೂ ಈ ಒಂದು ಹುದ್ದೆಗಳಿಗೆ ಆಸಕ್ತಿಯನ್ನು ಹೊಂದಿದರೆ ಅವುಗಳಿಗೆ ನೀವು ಶ್ರದ್ಧೆಯಿಂದ ನೀವೇನು ಮಾಡಬೇಕಪ್ಪ ಅಂದರೆ ಕಂಟಿನ್ಯೂ ಸ್ಟಡಿ ಮಾಡ್ತಾಯಿರಿ. ಆದಷ್ಟು ಬೇಗನೆ ನೋಟಿಫಿಕೇಷನ್ ಆಗುತ್ತೆ. ಹಾಗಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಒಳ ಮೀಸಲಾತಿ ವರದಿ ಬಂದ ನಂತರ ಈ ಒಂದು ಹುದ್ದೆಗಳಿಗೆ, ಎಲ್ಲ ಹುದ್ದೆಗಳಿಗೂ ನೋಟಿಫಿಕೇಷನ್ ಆಗುತ್ತೆ. ಹಾಗಾಗಿ ನೀವು ಯಾವುದೇ ರೀತಿಯಾದಂತಹ ಒಂದು ಭಯಪಡದೆ ಈ ಒಂದು ಹುದ್ದೆಗಳಿಗೆ ನೀವು ಈಗಲಿಂದನೇ ಪ್ರಿಪೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.